Gumti ಸಂಸ್ಕೃತಿ ಬಗ್ಗೆ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ. ಅದನ್ನು ಬಿಟ್ಟು ನನಗೆ ಈ ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ತುಂಬಾ ಒಂದು ರೀತಿಯ ಖುಷಿ ಮತ್ತು ಒಂಥರ ಸಾರ್ಥಕತೆ ಸಿಕ್ತು ಅಂತ ಹೇಳ್ಬೋದು. ಒಂದು ಹೊಸ ಸಂಸ್ಕೃತಿ ಬಗ್ಗೆ ತಿಳ್ಕೊಂಡಿದ್ದು ಮತ್ತು ಇಷ್ಟೊಳ್ಳೆ ಟೀಮ್ ಜೊತೆ ಕೆಲಸ ಮಾಡಿದ್ದು, ಇದು ನನ್ನ ಮೊದಲನೇ ಪ್ರಾಜೆಕ್ಟ್. ನನಗೆ ಇದು ಯಾವಾಗಲೂ ಕೂಡ ಸ್ಪೆಷಲ್ ಆಗೇ ಇರುತ್ತೆ. ಇನ್ನು ನಮ್ಮ ನಿರ್ದೇಶಕರಂದರೆ ತುಂಬಾ ಸಪೋರ್ಟಿವ್ ಆಗಿದ್ರು. ಎಲ್ಲಿ ಹೇಗಿರಬೇಕು ಅಥವಾ ಏನಾದರೂ ಚೇಂಜಸ್ ಮಾಡ್ಕೊಬೇಕಂದ್ರೆ ಅದನ್ನು ಹೇಳೋದಾಗಿರಬಹುದು, ಅಥವಾ ನನ್ನ ಅನಿಸಿಕೆಗಳನ್ನು ಕೇಳಿ ಅದನ್ನು ಕನ್ಸಿಡರ್ ಮಾಡಬಹುದಾ ಅಂತ ನೋಡಿ ಅದ್ರ ಬಗ್ಗೆ ಡಿಸ್ಕಷನ್ ಆಗಿರಬಹುದು. ಈ ಥರ ಬೇಕಾದಷ್ಟು ರೀತಿನಲ್ಲಿ ಸಪೋರ್ಟಿವ್ ಆಗಿದ್ರು. ಅವರೊಬ್ಬರೇ ಅಂತ ಅಲ್ಲ, ಎಲ್ಲರೂ ಕೂಡ ಟೀಮಲ್ಲಿ ಎಲ್ಲರೂ, ನಾಗೇಶ್ ಸರ್ ಅವರು ಅಥವಾ ಸನತ್ ಅವರು ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ರು. ಈ Gumti ಸಿನಿಮಾ ನನಗೆ ನನ್ನ ಜೀವನ ಪರ್ಯಂತ ಒಂದು ಸ್ಪೆಷಲ್ ಪ್ರಾಜೆಕ್ಟ್ ಆಗೇ ಇರುತ್ತೆ. ನಮ್ಮ ಸಿನಿಮಾ ಇಂಟರ್ನ್ಯಾಷನಲ್ ಫೆಸ್ಟಿವಲಲ್ಲಿ ಸೆಲೆಕ್ಟ್ ಆಗಿರೋದು ಕೂಡ ನನಗೆ ತುಂಬಾನೇ, ಅಫ್ಕೋರ್ಸ್ ಎಲ್ಲರಿಗೂ ಖುಷಿ ಆಗಿರುತ್ತೆ, ನನಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಖುಷಿ ಆಯಿತು ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಆಗತ್ತೆ ಒಂದು ಕೆಲಸವನ್ನ ಮಾಡಿ ಫಸ್ಟ್ ನಾವು ನಿರ್ಮಾಪಕರಿಗೆ ಆ ಸಿನಿಮಾವನ್ನ ತೋರಿಸಿದಾಗ ಅವರು ಮೆಚ್ಚಿಕೊಂಡು ಅವರು ಖುಷಿ ಪಡೋದನ್ನ ನೋಡಿದ್ಮೇಲೆ ನಮಗೆ ಒಂದು ಹಂತದ ಸಕ್ಸಸ್ ಸಿಕ್ಕಿದೆ ಅನ್ನೋ ಒಂದು ಖುಷಿ ಆಗತ್ತೆ. ಯಾಕಂದ್ರೆ ನಾವು ಈ ಕಮರ್ಷಿಯಲ್ ಸಿನಿಮಾ ಮಾಡುವಂತಹ ಒಂದು ಮೈಂಡ್ ಸೆಟ್ ಬೇರೆ ಇರುತ್ತೆ. ಯಾಕಂದ್ರೆ ನಾನು ಮಾಡಿದ ಎರಡು ಸಿನಿಮಾಗಳು ಕಮರ್ಷಿಯಲ್ ಸಿನಿಮಾ ಆಗಿತ್ತು. ಆದ್ರೆ ಇದು ಒಂದು ಆರ್ಟ್ ಪ್ಯಾಟರ್ನ್, ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಅಂದ್ರೆ ಯಾವ ಕಮರ್ಷಿಯಲ್ ಸಿನಿಮಾಕ್ಕೂ ಕಮ್ಮಿ ಇಲ್ಲ, ಆದ್ರೆ ಆ ಹೂ ಅನ್ನುವ ಒಂದು ಫೈಟ್ ಅದೆಲ್ಲ ಇಲ್ಲ, ಸಾಂಗ್ಗಳೆಲ್ಲ ಇಲ್ಲ. ಅದನ್ನು ಬಿಟ್ಟು ಕಂಟೆಂಟ್ ಓರಿಯೆಂಟೆಡ್ ಆಗಿ ಒಂದು ಸಿನಿಮಾವನ್ನ ಮಾಡಿದ್ದೇವೆ. ಅಂದ್ರೆ ಪತ್ರಕರ್ತರಾಗಿ ನಾವು ಕೆಲಸ ಮಾಡ್ಕೊಂಡಿದ್ದಾಗ ಒಂದಿಷ್ಟು ಮನಸ್ಸಿನಲ್ಲಿ ನಮಗೆ ಆಲೋಚನೆಗಳಿರುತ್ತೆ. ಅದನ್ನ ಕಾರ್ಯರೂಪಕ್ಕೆ ತರಬೇಕಾದ್ರೆ ನಾನು ಆಯ್ಕೆ ಮಾಡ್ಕೊಂಡಿರುವಂತದ್ದು ಈ ಸಿನಿಮಾ ಅನ್ನೋ ಒಂದು ಮಾಧ್ಯಮ. ಅಂದ್ರೆ ಮಾಧ್ಯಮದಲ್ಲಿರುವಾಗ ಎಲ್ಲ ವಿಚಾರಗಳನ್ನ ನಮ್ಗೆ ಸವಿಸ್ತಾರವಾಗಿ ಬಿತ್ತರಿಸ್ಲಿಕ್ಕೆ ಆಗದೆ ಇರುವ ಒಂದು ಕಾರಣಕ್ಕೆ ಸಿನಿಮಾದ ಮೂಲಕ ನಾವು ಅದನ್ನ ಮಾಡೋಕೆ ಹೊರಟಾಗ ನಮ್ಮ ಈಗ ಅಶ್ವಥ್ ಆಚಾರ್ಯ ಇರ್ಬೋದು, ಅನೀಶ್ ಡಿಸೋಜ ಇರ್ಬೋದು, ಚಿತ್ರ ಮೇಡಮ್ ಇರ್ಬೋದು, ನಾವೆಲ್ಲರೂ ಕೂಡ ಮಾಧ್ಯಮದಿಂದ ಬಂದವರು. ಆವತ್ತಿಗೆ ನಾವು ಒಟ್ಟಿಗೆ ಸೇರಿದ್ದು ಯಾಕಂತ ಹೇಳಿದ್ರೆ, ಅನೀಶ್ ಒಂದು ಪ್ರಸಿದ್ಧ ಒಂದಿಷ್ಟು ಮೇಜರ್ ನಮ್ಮ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ DOP ಆಗಿ, ಕ್ಯಾಮರಾಮ್ಯಾನ್ ಆಗಿ ವರ್ಕ್ ಮಾಡಿದಂತವ್ರು. ಅವ್ರು ಅದನ್ನೆಲ್ಲ ಬಿಟ್ಟು ವಿಲಿಯಮ್ಸ್ ಅನ್ನುವ ಒಬ್ರು ಪ್ರಸಿದ್ಧ DOP ಜೊತೆಗೆ ವರ್ಕ್ ಮಾಡಿ ಇವತ್ತು ನಮ್ಮ ಫಸ್ಟ್ ಮೊದಲನೇ ಸಿನಿಮಾ ಗುಮ್ಟಿಯಲ್ಲಿ ಅವರು ಕಾರ್ಯನಿರ್ವಹಿಸಿದ್ದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಯಶಾಚಾರ್ಯ ಅವ್ರು, ಅಶ್ವಥ್ ಆಚಾರ್ಯ ಅಂತ ಇತ್ತು, ಅವ್ರು ಯಶಾಚಾರ್ಯ ಅನ್ನೋದೀಗ ನಾವು. ಯಾಕಂತ ಹೇಳಿದ್ರೆ ಯಶಾಚಾರ್ಯನು ಕೂಡ ನನ್ನ ಒಬ್ಬ ಆತ್ಮೀಯ ಸ್ನೇಹಿತ, ನನ್ನ ಜೊತೆಗೆ ನನ್ನ ಸಾಧಕ ಬಾಧಕಗಳ ಜೊತೆಗೆ ಸದಾ ನಿಂತಹ ಒಬ್ಬ ವ್ಯಕ್ತಿ. ಹಾಗೆ ಚಿತ್ರ ಮೇಡಮ್ ನಮಗೆ ಮಾರ್ಗದರ್ಶನ ಕೊಟ್ಕೊಂಡು ಆವತ್ತು ಜಿಲ್ಲೆಯಲ್ಲಿ ವರದಿಯನ್ನ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ತಪ್ಪು ಒಪ್ಪುಗಳನ್ನ ಸರಿಪಡಿಸಿ, ವಾಕ್ತೃ ಅಂದ್ರೆ ಏನು, ಚಿಟ್ಚಾಟ್ ಅಂದ್ರೆ ಏನು, ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಟ್ಟಂತಹ ಮೇಡಮ್ ಅವರು ನಮಗೆ, ಅವರಿಗೊಂದು ಗುರುವಿನ ಸ್ಥಾನ ಇದೆ. ಇವತ್ತು ನಾನು ಅವರಿಗೆ ಗುರು ಅಂತೆ ಅವರೇ ಹೇಳಿದ್ದು ಮೊನ್ನೆ.
ಏನೇ ಇರಲಿ, ಬಟ್ ಆದ್ರೆ ಹೀಗೆ ನಮ್ಮ ಎಡಿಟರ್ ಇರ್ಬೋದು ಶಿವರಾಜ್ ಮೇವು, ಇವರು ನನ್ನ ಮೊದಲನೇ ಸಿನಿಮಾದಿಂದ ಇವತ್ತಿನ ತನಕ ನನ್ನ ಜೊತೆಗೆ ಇದ್ದಾರೆ. ಯಾರು ನಾವು ಚೇಂಜ್ ಮಾಡೋದೇ ಇಲ್ಲ. ಲಕ್ಕಿ ನಾಗೇಶ್ ಇರ್ಬೋದು, ಸನತ್ ಉಪ್ಪುಂದ ಇರ್ಬೋದು, ದೀಪಕ್ ಇರ್ಬೋದು, ಹಾಗೆ ನಮ್ಮ ಡಿಸ್ಟ್ರಿಬ್ಯೂಟರ್ ಹಾಗೆ ಇನಾಮದಾರ್ ಸಿನಿಮಾಕ್ಕೆ ಅವರೇ ಇದ್ರು. ಅವರನ್ನೇ ಮತ್ತೆ ನಾವು ಅವ್ರ ಜೊತೆಗೆ ಜರ್ನಿ ಮಾಡ್ತಾ ಇದ್ದೀವಿ. ಅದ್ಭುತವಾಗಿ ಒಂದು ಸಿನಿಮಾ ತಂಡದ ಜೊತೆಗೆ ಅವರು ಯಾವ ರೀತಿಯಾಗಿ ವ್ಯವಹರಿಸಬೇಕು, ಜಾಸ್ತಿ ಕಮರ್ಷಿಯಲ್ ಆಗದೆ ತಂಡದ ಪರಿಸ್ಥಿತಿ ಹೆಂಗಿದೆ, ಮತ್ತೆ ನಮ್ಮ ಸಿನಿಮಾವನ್ನ ಯಾವ ರೀತಿಯಾಗಿ ರೀಚ್ ಮಾಡಲಿಕ್ಕೆ ಸಹಕರಿಸುವಂತ ಎಲ್ಲಾ ಮನೋಭಾವ ಅವ್ರ ಹತ್ರ ಇದೆ. ಹಾಗೆ ಮೋಹನ್ ಸರ್ ಸಂಗೀತ ನಿರ್ದೇಶಕರಾಗಿ ನನ್ನ ಜೊತೆಗೆ ಕೈ ಜೋಡಿಸಿದ್ರು, ನನ್ನನ್ನ ಸಹಿಸ್ಕೊಂಡಿದ್ರು. ನಾನೊಂದ್ ಸ್ವಲ್ಪ ಕಿರಿಕಿರಿ ಮನುಷ್ಯ, ಅದನ್ನ ಸಹಿಸ್ಕೊಂಡ್ರು. ಮಗು ತರ ಅವರು. ಆ ಮಗು ಜೊತೆಗೆ ನಾವು ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಅವ್ರು ತುಂಬಾ ಹಿರಿಯರು, ತುಂಬಾ ಸೀನಿಯರು. ಅವ್ರ ಜೊತೆಗೆ ನಾವೆಲ್ಲರೂ ನಮ್ಗೊಂದ್ ಸ್ವಲ್ಪ ನಾನು ಸಿಟ್ಟು, ಅಂದ್ರೆ ಅವ್ರ ಮೇಲೆ ಸಿಟ್ಟಲ್ಲ, ಕೆಲ್ಸದ ಮೇಲೆ ಸಿಟ್ಟು. ಹಾಗಾಗಿ ಹೀಗೆಲ್ಲ ಆಗತ್ತೆ, ಅದನ್ನೆಲ್ಲ ಸಹಿಸ್ಕೊಂಡಿದ್ದಾರೆ ಸರ್. ಏನಾದ್ರೂ ಹೇಳಿದ್ರೆ ಬೇಜಾರು ಮಾಡ್ಕೋಬೇಡಿ. ಹಾಗೆ ವೈಷ್ಣವಿ ನಾಡಿಗ, ಇವರು ನಮಗೆ ಮಿಥುನ್ ಅಂತ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಇಂದ ಅವರು ಪರಿಚಯ ಆದ್ರು. ಕೊಟ್ಟಂತ ಪಾತ್ರವನ್ನ ನೀಟಾಗಿ ಅಚ್ಚುಕಟ್ಟಾಗಿ ನಮ್ಮ ಕುಂದಾಪುರ ಕನ್ನಡವನ್ನ ಕಲ್ತು ಇವತ್ತು ಕುಂದಾಪುರದ ಮನೆ ಮಗಳ ಆಗಿದ್ದಾಳೆ. ಯಾಕಂತ ಹೇಳಿದ್ರೆ ಇನ್ನು ಕುಂದಾಪುರದ ಯಾವುದೇ ಸಿನಿಮಾ, ಆ ಭಾಷೆ ಒಂದು ಪ್ರಾದೇಶಿಕ ಭಾಷೆ, ಅದು ಆ ಭಾಷೆಯ ಕನ್ನಡವೇ, ಅದು ಕನ್ನಡದಲ್ಲಿ ಒಂದು ಅರೆಗನ್ನಡ ಅಂತ ಹೇಳಿ ಆ ಅರೆಗನ್ನಡವನ್ನ ನಮಗಿಂತ ಚೆನ್ನಾಗಿ, ಅಂದ್ರೆ ನಾವು ಬಾಂಬೆದಲ್ಲಿ ಓದಿದ್ದು, ನಾವು ಕುಂದಾಪುರ ಕನ್ನಡ ಮಾತಾಡುವಾಗಲೂ ಕೂಡ ನಾವು ಒಂದ್ ಸ್ವಲ್ಪ ಇದಾಗತ್ತೆ. ಆದ್ರೂ ಕೂಡ ಆಕೆ ನೀಟಾಗಿ ಅದನ್ನ ಕಲ್ತ್ಕೊಂಡು ನೀಟಾಗಿ ಅದನ್ನ ಸಿನಿಮಾದಲ್ಲಿ ಅದನ್ನ ಬರ್ಕೊಂಡು ತಪ್ಪಾಗುತ್ತಾ ಅಂತ ಹೇಳಿ ಬೇರೆ ಸೀನಿಯರ್ ಅಲ್ಲಿ ಕುಂದಾಪುರದ ಆರ್ಟಿಸ್ಟ್ ಜೊತೆಗೆ ಕೂತ್ಕೊಂಡು ಎಲ್ಲವನ್ನ ಮಾಡಿ ಕಲ್ತಿದ್ದಾಳೆ. ಆಕೆಗೂ ಕೂಡ ಒಂದು thanks ಹೇಳ್ತೀನಿ. ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ ಇವರೆಲ್ಲ ಸೇರಿದೆ. ಇನ್ನೊಂದು ನಮ್ಮ ಅನ್ನದಾತರು, ನಿರ್ಮಾಪಕರು. ಯಾಕಂತ ಹೇಳಿದ್ರೆ ಇನಾಮದಾರ್ ಆಗಿ ನಾನು ಮಲಗಿದ್ದೆ 1:30ಗೆ. ನಾನು ಅಶ್ವತ್ತು ಅದಕ್ಕಿಂತ ಮುಂಚಿನ ದಿನ ಒಂದು ಕಡೆ ಸುದ್ದಿಗೆ ಹೋಗಿದ್ದೀವಿ. ಅಂದ್ರೆ ಅವರು ಸುದ್ದಿ ಮಾಡ್ತಾರೆ, ಇವಾಗ್ಲೂ ಪ್ರೆಸೆಂಟ್ ಚಾನಲ್ ಅಲ್ಲಿ ಇದ್ದಾರೆ ಅವರು. ನಾನು ಹೋಗ್ತಾ ಇರ್ಬೇಕಾದ್ರೆ ಇನಾಮದಾರ್ ಆಗಿದ್ರು ಏನಾದ್ರು ಒಂದು ಕಮರ್ಷಿಯಲ್ ಸಿನಿಮಾ ಕನ್ನಡದಲ್ಲಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಿರ್ಮಾಪಕರನ್ನ ನಾವು ಎಲ್ಲೋ ಅವ್ರನ್ನ ಕಷ್ಟದ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿಸ್ತೀವಿ, ಮಾಡಿದ್ರೆ ಸ್ಟಾರಿಗೆ ಸಿನಿಮಾ ಮಾಡಬೇಕು, ಹೊಸಬರನ್ನ ಹಾಕೊಂಡು ಎಂತ ಕಂಟೆಂಟ್ ಇದ್ರು ಥಿಯೇಟರ್ಗೆ ಜನ ಬರಲ್ಲ ಅಶು, ಏನ್ ಮಾಡುವ ಅಂತ ಕೇಳಿದಾಗ ನಾವು ಒಂದು 10 ವರ್ಷದ ಹಿಂದೆನೋ 8 ವರ್ಷದ ಹಿಂದೆನೋ ಒಂದು Gumti ಸಂಪ್ರದಾಯವನ್ನ, ಕುಡುಬಿ ಸಮುದಾಯದ Gumti ಸಂಪ್ರದಾಯವನ್ನ ನೋಡಿದ್ವಿ. ನಮ್ಮ ವಿಕಾಸ್ ಸರಿಗೂ ಕೂಡ ಅದು ತುಂಬಾ ಹತ್ರವಾಗಿರುವಂತ ಒಂದು ಸಬ್ಜೆಕ್ಟ್. ಯಾಕಂದ್ರೆ ಅವ್ರ ಊರಲ್ಲಿ ಆಗಿರುವಂತದ್ದು ಇರುವಂತದ್ದು ಆ ಕಲ್ಚರು. ನಾನು ಹೇಳಿದಾಗ ಅವರು ಕಥೆಯನ್ನ ಕೇಳಿಲ್ಲ, ಏನೂ ಕೇಳಿಲ್ಲ.
ನಾನು ಅಣ್ಣ, ನಾನು ಈ ಸಿನಿಮಾ ಮಾಡ್ತಾ ಇದ್ದೀನಿ, ಇಷ್ಟು ಬಜೆಟ್ ಅಂದಾಗ ಫಸ್ಟ್ ಒಂದು 5 ಲಕ್ಷ ನನಗೆ ಅಕೌಂಟಿಗೆ ಏನು ಎಂತ ಕೇಳದೆ ಹಾಕಿದಂತ ಒಬ್ಬ ನಿರ್ಮಾಪಕ. ಇಂಥ ನಿರ್ಮಾಪಕರನ್ನ ನಾವು ದೇವರನ್ನ ಹೇಳ್ತೇನೆ, ಮದರ್ ಪ್ರಾಮಿಸ್ ಹೇಳ್ತಾ ಇದ್ದೀನಿ, ನಾವು ಯಾವತ್ತೂ ಇಂಥ ನಿರ್ಮಾಪಕರನ್ನ ಇಂಡಸ್ಟ್ರಿಯಿಂದ ಕಳ್ಕೊಳ್ಬಾರ್ದು. ಅದಕ್ಕೋಸ್ಕರ ನಾನು ಹೇಳಿದ್ದೀನಿ, ಅಣ್ಣ ಇದ್ರಲ್ಲಿ ದುಡ್ಡು ಬರುತ್ತೋ ಬರೋದಿಲ್ಲ ಅಂತ ನಾನು ಹೇಳೋದಿಲ್ಲ ಅಣ್ಣ, ಬಟ್ ಒಂದು ಒಳ್ಳೆ ಸಿನಿಮಾ ನಿಮ್ಮ ಹೆಸರು ನಾನು ಕೊಡ್ತೀನಿ ಅಂತ. ಬಟ್ ಆದ್ರೆ ಇವತ್ತು ದುಡ್ಡು ಬರುವ ಸ್ಥಿತಿಯಲ್ಲಿ ನಮ್ಮ ಸಿನಿಮಾ ಹೋಗ್ತಾ ಇದೆ. ಒಂದಿಷ್ಟು OTT ಅವರು ನಮ್ಮ ಜೊತೆ ಮಾತುಕತೆ ಮಾಡ್ತಾ ಇದ್ದಾರೆ. ಇಂಥ ಈ ಕನ್ನಡ ಚಿತ್ರರಂಗದ ಈ ಸದ್ಯದ ಪರಿಸ್ಥಿತಿಯಲ್ಲಿ ಇಕ್ಕಟ್ಟಿನ ಸ್ಥಿತಿಯಲ್ಲಿ ಇದೆ, ಬಿಸ್ನೆಸ್ ಆಗಲ್ಲ ಅನ್ನೋತಿದ್ದಾರೆ ಅಂತ ಇದಾರಲ್ಲ, ಅಂತ ಆಗ್ತಾನೂ ಇದೆ. ಅದೇ ರೀತಿ ಅಂತ ಪರಿಸ್ಥಿತಿಯಲ್ಲಿ Gumti ಇನ್ನು ರಿಲೀಸ್ ಆಗೋಕ್ಕಿಂತ ಮುಂಚೆನೆ ಒಂದು 2 OTT ಅವರು, ಅದು ಪರಭಾಷೆ OTT ಅವರು ನಮ್ಮನ್ನ ಕೇಳ್ತಾ ಇದ್ದಾರೆ. ಕಂಟೆಂಟ್ ಆಲ್ರೆಡಿ ಸಿನಿಮಾ ನೋಡಿದ್ದಾರೆ, ಸದ್ಯದಲ್ಲಿ ರಿಲೀಸ್ಗಿಂತ ಮುಂಚೆನೆ ನಾನು ಬಿಸ್ನೆಸ್ ಲಾಕ್ ಮಾಡ್ತೀನಿ ಅಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ವಿಕಾಸ್ ಶೆಟ್ಟಿ ಕತೆ ಕೇಳದೆ ನಂಗೆ ದುಡ್ಡು ಹಾಕಿದ್ದಾರೆ. ನನ್ನ ಮುಂದಿನ ಸಿನಿಮಾದ್ದು ಕೂಡ ಅವರೇ ಪ್ರೊಡ್ಯೂಸರು. ಯಾಕೆ ಹೇಳ್ತಿದ್ದೆ ಅಂದ್ರೆ, ಇವರು ಬೇರೆ ಒಂದು ಸಿನಿಮಾ ಮಾಡ್ಲಿಕ್ಕೆ ಅಂತ ನನ್ನ ಹತ್ರ ಬಂದಿದ್ರು. ಆವಾಗ ನಾನು ಅವರಿಗೆ ಹೇಳ್ದೆ, ಸದ್ಯದ ಪರಿಸ್ಥಿತಿ ಬೇಡ, ಅಷ್ಟೆಲ್ಲ ಬಜೆಟ್ ಹಾಕಿ ದೊಡ್ಡ ಬಜೆಟಿನ ಸಿನಿಮಾ, ಆ ಬಜೆಟಿಗೂ ಈ ಬಜೆಟಿಗೂ ಹೋಲಿಕೆ ಮಾಡಕ್ಕಾಗಲ್ಲ, ಆ ಬಜೆಟ್ ಎಲ್ಲ ಹಾಕಿದ್ರೆ ಕಷ್ಟ ಆಗುತ್ತೆ ಅಣ್ಣ, ನಿಮಗೆ ಆ ದುಡ್ಡು ಕಳ್ಕೊಂಡ್ರೆ ಅದನ್ನ ನಿಭಾಯಿಸೋ ಶಕ್ತಿ ಇದ್ರೆ ಮಾತ್ರ ಮಾಡೋಣ ಅಂತ ಹೇಳಿದೆ. ಅವಾಗ ಅವರು ಒಂದು ವರ್ಷ ಅಣ್ಣ, 1.5 ವರ್ಷ ಗ್ಯಾಪ್ ತಗೊಂಡ್ರು. ಅವ್ರು ಆ ದುಡ್ಡನ್ನ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿ, ನಾನು ಹೇಳಿದೆ ಸೊಸೈಟಿಯಲ್ಲಿ ಇಡೀ ಬಡ್ಡಿ ಬರುತ್ತೆ ಅಂತ ಹೇಳಿದ್ದೆ. ಅವ್ರು ಹಂಗೆ ಮಾಡಿ ಸೊಸೈಟಿ ಇಟ್ರಣ, ಅಲ್ಲೇ ಇಟ್ರು, ಬಡ್ಡಿ ಬಂದಿದೆಲ್ಲ ಗೊತ್ತಿಲ್ಲ. ಬಟ್ ಅಂದ್ರೆ ಅದನ್ನ ಹೇಳ್ದೆ ಅವ್ರು ಮಾಡಿದ್ರು. ಅದಕ್ಕೆ ನಾನು ಎಂತ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ದಾರಿ ಅಂತೂ ನಾವು ದೇವರನ್ನ ತಪ್ಸೋದಿಲ್ಲ. ನಮಗಾದ್ರೆ ಅಣ್ಣ ನೀವು ಹೇಳ್ದಂಗೆ ಅಣ್ಣ ಮಾಡ್ತೀನಿ, ಸೈಲೆಂಟ್ ಆಗಿ ಕೆಲಸ ಮಾಡ್ಕೊಂಡೆ ಹೋಗ್ತೀನಿ ಅಣ್ಣ ನಿಜವಾಗ್ಲು. ಯಾಕಂತ ಹೇಳಿದ್ರೆ ನಮ್ಗೆ ಗೊತ್ತಿಲ್ಲ ಎಲ್ಲಿ ಹೆಂಗಿದೆ ಏನು ಈ ಸಿನಿಮಾ, ಇದು ಬಣ್ಣದ ಲೋಕ, ಇಲ್ಲಿ ಯಾವ ಎಷ್ಟೊತ್ತಿಗೆ ಏನಾಗುತ್ತಂತ ಇಲ್ಲ. ಇಲ್ಲಿ ಒಬ್ಬ ನಿರ್ದೇಶಕ ಒಬ್ಬ ನಿರ್ಮಾಪಕನಿಂದ ಎಷ್ಟೋ ಜನ ದುಡಿತಾರೆ ಸರ್. ಒಂದು ಸೋಷಿಯಲ್ ಮೀಡಿಯಾ ಇರ್ಬೋದು, ಒಂದು ಮಾಧ್ಯಮ ಇರ್ಬೋದು, ಇಲ್ಲ ಯಾರೋ ಒಬ್ಬ ಪೋಸ್ಟರ್ ಅಂಟಿಸೋನ್ ಇರ್ಬೋದು, ಎಲ್ಲರಿಗೂ ಕೂಡ ಕಮರ್ಷಿಯಲ್ ಇರುತ್ತೆ. ಆದ್ರೆ ಅದು ಯಾವಾಗಿರುತ್ತೆ ಅಂತ ಹೇಳಿದ್ರೆ, ಆ ನಿರ್ಮಾಪಕ ಫಸ್ಟ್ ಗೆದ್ದು ಎರಡನೇ ಸಲ ಬರ್ಬೇಕು ಸರ್. ಅವ್ನು ಬಂದಿಲ್ಲ ಅಂತ ಹೇಳಿದ್ರೆ ಯಾರಿಗೂ ಇರೋದಿಲ್ಲ. ಇಂಥ ಕಲಾತ್ಮಕ ಚಿತ್ರವನ್ನ ನಾವು ಗಟ್ಟಿಯಾಗಿ ಅಪ್ಕೊಳ್ಳಿಕ್ಕೆ, ಯಾಕಂದ್ರೆ ಕೋಕೆ ಅಂತ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ನಮ್ಮ ಸಿನಿಮಾ ಈಗ ಕೂಡ ಸೆಲೆಕ್ಟ್ ಆಗಿದೆ. ಅದು ಅವಾರ್ಡ್ ಬಂದ್ರೆ ನಾನು ಅದನ್ನ ಖುಷಿಯನ್ನ ವ್ಯಕ್ತಪಡಿಸ್ತೀನಿ, ಸೆಲೆಕ್ಟ್ ಆಗ್ತಾ ಇರತ್ತೆ. ಹಾಗಾಗಿ ಒಂದಿಷ್ಟು ಫಿಲ್ಮ್ ಫೆಸ್ಟಿವಲ್ ಕೂಡ ಹಾಕಿದ್ದೀವಿ. ಬೆಂಗಳೂರು ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಬರುವಂತ ಒಂದು ಆಸೆ ಇದೆ. ಏನ್ ಮಾಡ್ತಾರೋ ಗೊತ್ತಿಲ್ಲ. ಕರ್ನಾಟಕದ ಈ ಕಲ್ಚರು, ಕರ್ನಾಟಕದ ಜನಪದೀಯ ಈ ಕಲ್ಚರ್ ಅನ್ನ ನಮ್ಮ ಕರ್ನಾಟಕ ಗೌರ್ಮೆಂಟ್ ಯಾವ ರೀತಿ ಅಪ್ಕೊಳ್ಳುತ್ತೆ, ಒಪ್ಪಿಕೊಳ್ಳುತ್ತೆ ಅಂತ ನಾನು ಕಾತುರದಲ್ಲಿದ್ದೀನಿ.